ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತೀಯ ವಾಯುಸೇನೆಯ ಮೊದಲ ಸೂಪರ್‌ಸಾನಿಕ್ ಯುದ್ಧವಿಮಾನ MiG-21 ಸುಮಾರು 62 ವರ್ಷಗಳ ಸೇವೆಯ ನಂತರ ಈ ವರ್ಷ ತನ್ನ ಅಂತಿಮ ಹಾರಾಟಕ್ಕೆ ಸಿದ್ಧವಾಗುತ್ತಿದೆ. ಮುಂದಿನ ದಶಕಗಳಲ್ಲಿ ಭಾರತದ ಯುದ್ಧವಿಮಾನ ಸ್ಕ್ವಾಡ್ರನ್ ಬೆನ್ನೆಲುಬಾಗಿ ಸ್ವದೇಶಿ Tejas Mk1A ಮತ್ತು MK2 ಯುದ್ಧವಿಮಾನಗಳು ಸೇವೆಗೆ ಬರಲಿವೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಮೂಲಕ ಭಾರತದಲ್ಲಿ ಅಸೆಂಬಲ್ ಮಾಡಲಾದ MiG-21 1200ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಭಾರತೀಯ ವಾಯುಸೇನೆಯ ಭಾಗವಾಗಿತ್ತು. ನಮಸ್ಕಾರ ಗೆಳೆಯರೇ, ಈ ವಿಷಯದ ಬಗ್ಗೆ ವೀರ ಏರ್ ಮಾರ್ಷಲ್ ರಿಟೈರ್ಡ್ Brijesh ಧರ್ ಜಯಲ್ ಅವರ ನೆನಪಿನ ಅನುಭವದ ಬಗ್ಗೆ ಕೇಳಿರಿ. ಸೋವಿಯತ್ ಯೂನಿಯನ್ನಲ್ಲಿ MiG-21 ಹಾರಾಟಕ್ಕಾಗಿ ತರಬೇತಿ ಪಡೆದ ಮೊದಲ 8 ಭಾರತೀಯ ಪೈಲಟ್ಗಳಲ್ಲಿ ಇವರು ಒಬ್ಬರು. 1963ರಲ್ಲಿ ತನ್ನ ಮೊದಲ ಏಕಾಂಗಿ ಹಾರಾಟವನ್ನು ಅವರು ಜೀವಿತಾವಧಿಯ ಬಾಂಧವ್ಯದ ಪ್ರಾರಂಭ ಎಂದು ನೆನಪಿಸಿಕೊಳ್ಳುತ್ತಾರೆ. ಈಗ 90 ವರ್ಷ ತುಂಬಿದ ಜಯಲ್ ಡೆಹ್ರಾಡೂನ್ನಲ್ಲಿ ವಾಸಿಸುತ್ತಿದ್ದಾರೆ. ಜನವರಿ 1963ರಲ್ಲಿ ಕಜಕಿಸ್ತಾನದ ಲುಗೋವಾಯಾ ಏರ್ಬೇಸ್ನಲ್ಲಿ ಜಯಲ್ ಮೊದಲ ಬಾರಿಗೆ MiG-21 ಕಾಕ್ಪಿಟ್ಗೆ ಏರಿದರು. 300 ಕಿಲೋಮೀಟರ್ ವೇಗದಲ್ಲಿ ರನ್ವೇ ಮೇಲೆ ಚಿಮ್ಮಿ ಆಕಾಶಕ್ಕೇರಿದ ಆ ಕ್ಷಣವು ಭಾರತೀಯ ಪೈಲಟ್ನ ಮೊದಲ MiG-21 ಏಕಾಂಗಿ ಹಾರಾಟವಾಗಿತ್ತು. ಅದೇ ವರ್ಷ ಅವರು 28ನೇ ಸ್ಕ್ವಾಡ್ರನ್ ಅನ್ನು ಸ್ಥಾಪಿಸಿದರು. ಭಾರತೀಯ ವಾಯುಸೇನೆಯ ಮೊದಲ MiG-21 ಘಟಕ ಮುಂಬೈನಿಂದ ಅಸೆಂಬಲ್ ಆದ ಹೊಸ ವಿಮಾನವನ್ನು ರಷ್ಯನ್ ತಾಂತ್ರಿಕರ ಸಹಾಯದಿಂದ ಅವರು ಆಗ್ರಾ ಮೂಲಕ ಚಂಡೀಗಢಕ್ಕೆ ಹಾರಿಸಿಕೊಂಡು ಹೋದರು. ಸೋವಿಯತ್ ಒಕ್ಕೂಟದಲ್ಲಿ ತರಬೇತಿ. 1962ರಲ್ಲಿ ಜಯಲ್ ಹಾಗೂ ದಿಲ್ಬಾಗ್ ಸಿಂಗ್, ವುಲೇನ್ ಮೆಹ್ತಾ, ಮುಖರ್ಜಿ, ಗಿಲ್, ಸೇನ್ ಮತ್ತು ಡಿ ಕಿಲೋರ್ ಅವರನ್ನು ಆಯ್ಕೆ ಮಾಡಲಾಯಿತು. ರಷ್ಯಾದಲ್ಲಿ 4 ತಿಂಗಳ ತರಬೇತಿ ನಡೆಯಿತು. ಮೊದಲ 6 ವಾರಗಳು ಸಂಪೂರ್ಣವಾಗಿ ರಷ್ಯನ್ ಭಾಷೆ ಹಾಗೂ ವಿಮಾನದ ತಾಂತ್ರಿಕ ಪಾಠಗಳಿಗೆ ಮೀಸಲಾಗಿತ್ತು. -20 ಡಿಗ್ರಿ ತಾಪಮಾನದಲ್ಲಿ ತರಬೇತಿ ನಡೆಯುತ್ತಿದ್ದಾಗ ಹೊರಜಗತ್ತಿನ ಯಾವ ಸುದ್ದಿಗಳು ಪೈಲಟ್ಗಳಿಗೆ ಸಿಗಲಿಲ್ಲ. ನಂತರ ಅವರು ಆಲ್ ಇಂಡಿಯಾ ರೇಡಿಯೋ ಪ್ರಸಾರಗಳನ್ನು ಕೇಳಲು ಅನುಮತಿ ಪಡೆದರು. ಅವರು ಮೊದಲು MiG-15 ಮತ್ತು MiG-17 ಮೇಲೆ ತರಬೇತಿ ಪಡೆದು ಬಳಿಕ MiG-21ಗೆ ವರ್ಗಾಯಿಸಲ್ಪಟ್ಟರು. ಆ ಕಾಲದಲ್ಲಿ ಸಂಪನ್ಮೂಲಗಳ ಕೊರತೆಯ ನಡುವೆಯೂ ಸೋವಿಯತ್ ಒಕ್ಕೂಟವೇ ಭಾರತೀಯ ವಾಯುಸೇನೆಗೆ ಬೆಂಬಲ ನೀಡಿತು. ಫ್ಲೈಯಿಂಗ್ ಕಾಫಿನ್ ಎಂಬ ಬಿರುದನ್ನು ತಳ್ಳಿಹಾಕಿದ ಜಯಲ್. MiG-21 ಅಪಘಾತಗಳ ಕಾರಣದಿಂದ ಫ್ಲೈಯಿಂಗ್ ಕಾಫಿನ್ ಎಂದು ಕರೆಯಲ್ಪಟ್ಟರೂ ಜಯಲ್ ಅದನ್ನು ಸಂಪೂರ್ಣ ಅಸಂಬದ್ಧ ಎಂದು ತಳ್ಳಿಹಾಕಿದರು. ನಮ್ಮ ಬಳಿ MiG-21 ಸ್ಕ್ವಾಡ್ರನ್ಗಳು ಇತರೆ ವಾಯುಪಡೆಗಳಿಗಿಂತ ಹೆಚ್ಚಾಗಿದ್ದವು. ಆ ಕಾರಣದಿಂದ ಅವು ಅಪಘಾತದ ಅಂಕಿಅಂಶಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡವು. ಆದರೆ ಯುದ್ಧ ವಿಮಾನದ ಹಾರಾಟವು ಕಾರ್ ಓಡಿಸುವಂತೆ ಅಲ್ಲ. ಶೂನ್ಯ ಅಪಘಾತ ಅಸಾಧ್ಯ.
ವಾಸ್ತವದಲ್ಲಿ ನಮ್ಮ ಅಪಘಾತಗಳು ಇತರೆ ವಾಯುಪಡೆಗಳಿಗಿಂತ ಕಡಿಮೆ ಎಂದರು. MiG-21 ಸೇವೆಯನ್ನು ನೆನಪಿಸಿಕೊಂಡಾಗ, MiG-21 ತನ್ನ ಕಾಲದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವಾಗಿತ್ತು. ಆದರೆ ಅದು 1950ರ ದಶಕದ ವಿನ್ಯಾಸ. ಕಾಲ ಬದಲಾಗಿದಂತೆ ತಂತ್ರಜ್ಞಾನವೂ ಮುಂದುವರಿಯಬೇಕು. ನಾವು ಅದನ್ನು ಅತಿಯಾಗಿ ಬಳಸಿದ್ದೇವೆ. ಆದರೂ ತನ್ನ ಕಾಲದಲ್ಲಿ ಅದು ಶ್ರೇಷ್ಠವಾಗಿತ್ತು ಎಂದು ಜಯಲ್ ಅಭಿಪ್ರಾಯಪಟ್ಟರು. ಅವರ ಮಾತಿನಲ್ಲಿ, MiG-21 ಹೆಚ್ಚು ಹಾರಿತು, ಹೆಚ್ಚು ಹೋರಾಟ ಮಾಡಿತು ಮತ್ತು ಭಾರತದ ಸೇವೆಯಲ್ಲಿ ಶ್ರೇಷ್ಠವಾಗಿ ಪರಿಣಮಿಸಿತು. ಅದು ಎಂದಿಗೂ ಶವಪೆಟ್ಟಿಗೆ ಅಲ್ಲ, ನಿಜವಾದ ಯೋಧ. ಯಾವುದೇ ಯುದ್ಧದಲ್ಲಿಯೂ ಅದು ನಮ್ಮನ್ನು ವಂಚಿಸಲಿಲ್ಲ ಎಂದು ಹೇಳಿದರು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.